ಹ್ಞೂ, ಬಳಿ ಇಡಿಸ್ಕೊಳಕ ಎಲ್ಲಾರ ಮನೆಗೂ ಹೇಳ್ದಂಗಾತು. ಅಲ್ಲೇ parakka, ಗಿರ್ಜಕ್ಕ, ಆ, ಸಂಕವಕ್ಕ, ಕಾಳವಕ್ಕ, ನಾಗವಕ್ಕಾರು, ಶೇಖವಕ್ಕ. ಮುಂದೆ ಇತ್ತತ್ತ ಬಂದ್ರೆ ಮಳ್ಳಳ್ಳರ ಮನೆ ಆತು, ಹಳೆ ಮನೆಯವ್ರ ಮನೆ ಆತು. ಮುಂದೆ ಬಂದ್ರೆ ಬೋಳ್ಕಟ್ಟೆರ್ ಮನೆನೂ ಆತು, ಗಣೇಶರ ಮನೆನೂ ಆತು. ಹ್ಞೂ, ಇಲ್ಲೇ ಮಲ್ಲವಕ್ಕ ಒಬ್ಬೇಕಿದಾಳ, ಈಕೆಗೆ ಒಬ್ಬೇಕಿಗೆ ಹೇಳಿ ಹೋಗ್ಬಿಡಣಂತ. ಅಷ್ಟು ಊರಿಗೂ ಹೇಳ್ದಂಗೆ ಆಕತಿ. ಹೇಳಿ ಜಲ್ದಿನ ಹೋಗಿ ನಾನು ಕೈ ತುಂಬ ಹಸಿರು ಬಳಿ ಇಟ್ಕೊಂಡೆ ರೀಲ್ಸ್ ಮಾಡ್ಬೇಕಲ್ಲ, ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮಿಗೆ ಹಾಕಿ ಬಿಡ್ತಾನೆ. ಏನು ಮಾಡಕತ್ತಿಲ್ಲ ಮಲ್ಲವಕ್ಕ? ಹ್ಮ್, ನಮ್ಮ ಅಣ್ಣಂದ ಮದ್ವಿದು ಇವತ್ತ ಬಳಿ ಇಡ್ಸೋ ಶಾಸ್ತ್ರ ಮಾಡಕತ್ತಿದ್ವಿ. ಆ, ಬಂದ್ಬಿಡುವ ನೀನು ಜಲ್ದಿನ. ಏನಂದಿ? ಆ, ಬಳಿ ಇಡ್ಸೋ ಶಾಸ್ತ್ರ ಮಾಡಕತ್ತೀರಿ? ಅಯ್ಯೋ ಅಯ್ಯೋ, ಮದ್ವಿ ಕಾರ್ಡು ಯಾವ ಚಾಪ್ಸಿದ್ರಿ? ಒಂದು ಮಾತು ಹೇಳಿ ನೋಡು. ಹ್ಞೂ, ಅಲ್ಲ ಮತ್ತೆ ಹುಡುಗಿ ನೋಡಕ್ ಕರೀಲಿಲ್ಲ, ಬೀತನ ಮುಗ್ಸೋ ಮುಂದೆ ಕರೀಲಿಲ್ಲ, ವರದಕ್ಷಿಣೆ ಮಾತಾಡೋ ಮುಂದೆ ಕರೀಲಿಲ್ಲ, ಹಾ ಸಕ್ಕರೆ ಕರೆ ಮಾಡೋ ಮುಂದೆ ಕರೀಲಿಲ್ಲ. ಅಲ್ಲ, ನಾ ಇಷ್ಟು ಬೇಡ ಬಿಟ್ಟೆ ನಾನು. ಹ್ಞೂ, ಹೋಗ್ಬಿಡಿ. ಹಾ, ಕರೀಲಿಲ್ಲ ಅಂದ್ರೆ ಕರೀಲಿಲ್ಲ, ನೀವರ ಚಲೋ ಚಲೋ ತಂಗ ಮಾಡಕತ್ತೀರೇನಿಲ್ಲ. ಅಲ್ಲ, ಹುಡುಗಿ ಮತ್ತೆ ಏನು ಓದ್ಯಾಳಂತ? ಬಿ ಎ ಪಿ ಏನಾರ ಮಾಡ್ಕೊಂಡತ್ತೇನಿಲ್ಲ? ಎಲ್ಲಿ ಈಗಿನ ಹುಡುಗಿಯರು ಪಿ ಯು ಸಿ ಮಾಡ್ಕೊಂಡ್ರೆ ಆ, ಅವು ಇಲ್ಲ ಬಾರದು ಡಿಮ್ಯಾಂಡ್ ಮಾಡ್ತಾವ. ಆ, ಮತ್ತೆ ಬಿ ಎ ಮಾಡಿದ್ರೆ ನಿಮ್ಮ ಅಣ್ಣಗೂ ಚಲೋ ಆಕತಿ. ಅಲ್ಲ, ಮತ್ತೆ ನೀನ್ ಯಾರು ನೋಡಕ್ ಬಂದಿದ್ರಂತಲ್ಲ? ಯಾವ ಊರವ್ರು ಬಂದಿದ್ರು? ಏನ್ ಮಾಡ್ತಾನ ಹುಡುಗ? ಆ, ಒಪ್ಕೊಂಡ ಬಿಟ್ರನ? ಏನ್ ಮಾತುಕತೆ ಮುಗಿಸಿದ್ರೆ? ಮತ್ತೆ ಏನು ನಿಂದ ಮದುವೆ ಯಾವಾಗ? ನಿಮ್ಮ ಅಣ್ಣಂದ ಆದ್ಮೇಲೆ ನಿಂದು ಮಾಡಿ ಬಿಡ್ತಾರೆ ಏನ್ ನಿಮ್ಮ ಮನ್ಯಾಗ? ವಾ ಲಕ್ಷ್ಮಿ, ನೋಡಿಲಿ, ಅಂತಿಂತ ಹುಡುಗ ಬಂದಾನ ಅಂತ ಹೇಳಿ ಹ್ಞೂ ಅಂತ ಹೇಳಿ ಒಪ್ಕೊಳಕ ಹೋಗಬೇಡ. ಈಗಿನ ಹುಡುಗಿಯರೇನ ಬೇಕಾದಂಗೆಲ್ಲ ಜೋರಿರ್ತಾರ. ನೀನು ಹಿಂಗ ಸೈಲೆಂಟ್ ಇದ್ರ ನಡಿಬೇಕು ಹಿಂಗ? ನೋಡಿಲಿ, ನೀನು ಎಲ್ಲಾನು ಹಿಂದ ಮುಂದ ಆಚಾರ ವಿಚಾರ ಎಲ್ಲ ಕೇಳಿ ತಿಳ್ಕೊಂಡು ಮದುವೆ ಆಗು. ಈಗಿನ ಹುಡುಗರೇನ ಇವ ಅಂತಿಂತ ಚಟ ಕಲ್ತಿರ್ತಾವು, ಅದನ್ನು ಕೇಳ್ಕೊಂಡ ಬಿಡು. ಶಾಲೆಯಲ್ಲಿ ಮಠ ಆಗೈತಿ, ಸರ್ಟಿಫಿಕೇಟ್ ಕರಿ ಐತಿ, ಸುಳ್ಳು ಐತಿ ಅಂತ ಹೇಳಿ ಅದನ್ನು ತಿಳ್ಕೊಂಡು ಮದುವೆ ಆಗು. ನೌಕರಿ ಮಾಡಕತ್ತಿದ್ದ ಆಫೀಸರ್ ಸುಳ್ಳು ಹೇಳ್ಯಾನ ಕರೆ ಹೇಳ್ಯಾನ ಅಂತ ಹೇಳಿ ತಿಳ್ಕೊಂಡ್ಬಿಡು. ಅಲ್ಲ, ಮತ್ತೆ ಹುಡುಗ ಬೆಳ್ಳಗದಾನ ಕರ್ರಗದಾನ ನೋಡು. ನಿನಗ ಕಲರ್ ಬೆಳ್ಳನ್ ಹುಡುಗಿದ್ರ ಚಲೋ ಆಕದವ, ಕರ್ರನ್ ಹುಡುಗನ ಏನ್ ಮಾಡ್ತಿದಿ? ಮತ್ತೆ ಹಲ್ಲು ಉಬ್ಬದಾವ ಏನದಾವ ಇಲ್ಲ ಅಂತ ಹೇಳಿ ಹ್ಮ್, ನೋಡಕ್ ಬಂದಿರ್ತಾರಲ್ಲ, ಅವಾಗ ಲಕ್ಷ ಕೊಟ್ಟು ಹುಡುಗನ ನೋಡ್ಕೊಂಡ್ಬಿಡು. ನಿನಗೆ ಹೊಂಟ್ರ ನೋಡು ಜೋಡಿ ಸೂಪರ್ ಐತಿ ಅಂತ ಹೇಳಿ ಓಣ್ಯಾನ ಮಂದಿ ಮಾತಾಡಿರ್ಬೇಕು. ಅಂತ ಹುಡುಗಗ ಹ್ಞೂ ಅನ್ನು. ಹಂಗ ನಿಮ್ಮಪ್ಪ ನಿಮ್ಮವ್ವ ಹೇಳಿದ್ರ ಅಂತ ಹೇಳಿ ಹಂಗ ತಾಯಿ ಗೋಳ್ ಬಗ್ಗಿಸ್ಕೊಂಡು ತಾಯಿ ಕಟ್ಟಿಸ್ಕೊಳಕ್ ಹೋಗ್ಬೇಡ. ಹ್ಮ್. ಏ ಯವ್ವ ಮಲ್ಲವಕ್ಕ, ಸುಮ್ಕಿರ ಯವ್ವ. ಯವ್ವ, ಅದೆಷ್ಟರ ಮಾತಾಡ್ತೀಯ ಯವ್ವ? ಕಟ್ಟಿಗೆ ಗಿಟಿಗೆ ಬಾಯಿ ಆಗಿತ್ತಂತಂದ್ರೆ ಇಷ್ಟತೆ ಹೊಡೆದು ಡಮ್ ಅಂದಕ್ಕಿತ್ತು ನೋಡ. ಅಲ್ಲ, ನಿನ್ನ ಒಂದಿಟ್ಟು ಬಡಿ ಇಡ್ಸಾಕ ಕರ್ಯಾಕ ಬಂದು ನನ್ನ ಕಿವಿ ತಮಟಿನ ಗುಯ್ ಅನ್ನಕತೆ ಮಾಡಿ ಕೈ ಬಿಟ್ಟಲ್ಲ ಯವ್ವ. ಯವ್ವ ಯವ್ವ, ನಿನ್ನ ಮಾತಾಡ್ಸಿದ ವಜ್ಜಾತು. ಬಳಿ ಇಡ್ಸ್ಕೊಳಕ ಜಲ್ದಿನ ಬಾ, ನಾ ಹೊಕ್ಕನ ಇಲ್ಲಿಂದ. ಅಯ್ಯಯ್ಯ, ಹಂಗ್ಯಾಕ್ ಮಾಡ್ತೀಯ? ಓಣ್ಯಾಗಂದ ಮೇಲೆ ನಾಲ್ಕು ಮಾತಾಡೋದಿದ್ದೇ ಇರ್ತೈತಿವ. ಅಲ್ಲ, ನಾಳೆ ನೀನು ಮದುವೆಯಾಗಿ ಗಂಡ ಮನೆಗೆ ಹೋಗಿಂದ ನಾನು ಅಲ್ಲಿಗೆ ಬಂದು ನಿನಗೆ ಹಿಂಗೆಲ್ಲ ಮಾತಾಡ್ಸಕ್ಕಾಕತ್ತೇನೋ? ಅಲ್ಲ, ನೀನು ಮದ್ವೆಗಿಂತ ಮುಂಚೆ ತಿಳ್ಕೊಂಡು ಹೇಳ್ಕೊಂಡು ಮದುವೆ ಆಗುವ ಅಂತ ಹೇಳಿ ನೀನು ಒಳ್ಳೇದಕ್ಕೂ ನಾಲ್ಕು ಮಾತು ಮಾತಾಡಕತ್ರ ನೀನು ಅಯ್ಯಯ್ಯೋ ಎಷ್ಟೋ ಕಣ್ ಮಾತಾಡ್ತೀಯಲ್ಲ ಅಂತ ಹೇಳಕತ್ತೀನ. ನಾನು ಏನ್ ಮಾತಾಡಿದೆ? ಚಲೋ ಹುಡುಗನ ಮದುವೆ ಆಗು ಅಂತ ಹೇಳಿ ಒಂದೇ ಒಂದು ಮಾತನಾಗ ಹೇಳಿದೆ. ಇನ್ನೂ ಹೇಳಾಕೋ ರಗಡಿತ್ತು. ಅಷ್ಟ್ರೊಳಗ ನೀನು ಈ ಪರಿ ಚೀರ್ಕೊಂಡಿಲ್ಲ. ಹೋಲ್ ಬಿಡಿ, ನೀನು ಎಂತಾದ್ ಬೇಕು ಅಂತ ಮಾಡ್ಕೊ. ನಾವರ ಯಾಕೆ ಹೇಳಕ್ ಹೋಗೋಣ ನಿನಗೆ? ಯವ್ವ ಯವ್ವ ಮಲವಕ, ನಿನ್ನ ನಾಲ್ಕು ಮಾತು ಸಾಕವ ಯವ್ವ. ನಿನ್ನ ನಾಲ್ಕು ಮಾತು ನನ್ನ ಹೊಟ್ಟೆ ಹಸಿತಲ್ಲ, ಹೊಟ್ಟೆ ತುಂಬಿ ಕಿವಿ ತುಂಬಿ ಹರಿದು ಓಣ್ಯಾಗದೆ ನೋಡಲ್ ನೋಡಲ್ ಹೆಂಗ್ ಹೊಂಟತಿ. ಬೇಡ ಬೇಡ, ನಿನ್ನ ನಾಲ್ಕು ಮಾತು ನನಗೆ ಸಾಕಾಗೈತಿ. ನೋಡಿಲಿ, ಜಲ್ದಿನ ಬಂದು ಬಳಿ ಇಡ್ಸ್ಕೊಬಾ. ನಂದು ಮನ್ಯಾಗ ಮಾಡಾಕ ಬೇಕಾದಷ್ಟು ಕೆಲಸ ಐತಿ. ಹೊಕ್ಕನವ ಯವ್ವ ನಾನು, ನೀ ಜಲ್ದಿನ ಬಾ. ಏ ಸುಬ್ಬಿ ಸುಬ್ಬಿಕಿ ಊರ್ ಹಡಿಬಿಟ್ಟಿ ಏನ ಆಕಿ ಒಳ್ಳೇದಕ್ಕ ನಾಲ್ಕು ಮಾತು ಹೇಳ್ತಾನೆ ಬಾರ ಅಂತಂದ್ರ ಹ್ಮ್ ಹೋಗಯ್ಯವ, ನಿನ್ನ ಮಾತು ಹೊಟ್ಟೆ ತುಂಬಿ ಕಿವಿ ತುಂಬಿ ಹೊರಗೆ ಹೊಂಟತ್ ನೋಡು ಅಂತ ಹೇಳಕತ್ತಾಳ. ಹೋಲ್ ಬಿಡವ, ನಿನ್ ಜೊತೆ ಎಲ್ಲಿ ನಾಯ ಮಾತಾಡ್ಕೊಂತ ಕುಂದ್ರಕ್ ಹೋಗ್ಲಿ. ಏ ಹೋಗ್ ಹೋಗ್ಲಿ, ನಿನ್ನ ಜೊತೆ ಓಣ್ಯಾಗ ಯಾರು ಮಾತಾಡಂಗಿಲ್ಲ ಅಂತ ಆಕಿನ ಕರೆದು ನಾಲ್ಕು ಮಾತು ಮಾತಾಡಕತ್ರ ಸಾಕು ಬಿಡಿವ ಅಂತ ಹೇಳಿದಿ. ಹೋಗ್ ಹೋಗು, ನೀ ಕೇಳಿಸ್ಕೊಳಕಷ್ಟೊತ್ತು ನಾನು ನನ್ನ ಗಂಡನ ಜೊತೆಗೆ ಮಾತಾಡ್ತಾನೆ. ಕೇಳಿಸ್ಕೊಳಕ ನನ್ನ ಗಂಡ ಮನ್ಯಾಗದ ಅದಾನ. ಹ್ಮ್ ನಿನಗೆಲ್ಲಿ ಹೇಳಕ್ ಹೋಗ್ಲಿ. ಇವ ಮೊದಲ ಈಕಿ ಮನೆ ಮುಂದೆ ಅಡ್ಡಾಡೋದು ಕಡಿಮೆ ಮಾಡ್ಬೇಕು ಯವ್ವ. ಹಂಗಾಶ್ ಬರಾಕ ಸ್ವಲ್ಪ ಒಂದ್ ಎರಡು ಹೆಜ್ಜೆ ದೂರ ಆದ್ರೂ ಚಿಂತಿಲ್ಲ, ಅಲ್ಲಿ ಆಸೆ ಅಡ್ಡಾಡೋದ ಚಲೋ. ಇತರ ಮನೆ ಮುಂದೆ ಅಡ್ಡಾಡಿ ಅದೇನ ಅಂತಾರಲ್ಲ, ಕಿವಿ ಕಳ್ಕೊಳ್ಳೋದು ಯಾರಿಗೆ ಬೇಕಾಗೈತಿ? ನಾನು ಇನ್ನೂ ಕೊರತುಗಳ ಹುಡುಗಿದಾನೆ. ಬ್ಯಾಡ ಬ್ಯಾಡವಾ ಯವ್ವ, ಹೋಗು ನಡಿ ಇಲ್ಲಿಂದ. ರೀ ರೀ ಯಾಕ್ರಿ?
ಏ ಏ ಏ ನಿನ್ನವನ ನಿನ್ನ ನಿನ್ನ ತಂದು ಅಲ್ಲ, ನಿನಗೆ ಒಂದ್ ಈಟರ ದೇವ್ರು ನಾಚಿಕೆ ಮಾನ ಮರ್ಯಾದೆ ಆಯ ಅಳ್ತಿ ಏನಾರ ಹಾಕ್ಯಾನ? ಅಲ್ಲ, ಓಣ್ಯಾಕ ಒಬ್ರು ಅಡ್ಡಾಡಂಗಿಲ್ಲ, ಅವ್ರನ್ನ ಕರೆದು ಹಿಂಗ ವಟ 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 ಅಂತ ಹೇಳಿ ಮಾತಾಡ್ಸ್ಕೊಂತ ನಿಂತು ಬಿಡ್ತಿದ್ದಿ. ನಿನ್ನ ಸಂಬಂಧ ಓಣ್ಯಾಕ ಸಣ್ಣ ಹುಡುಗರು ಸಣ್ಣ ಹುಡುಗರು ಆಟ ಆಡೋದು ಬಿಟ್ಟಾರ ನೋಡ. ಒಬ್ರು ಇಲ್ಲಿ ಹಾಸಿ ಅಡ್ಡಾಡೋದು ಕಡಿಮೆ ಮಾಡ್ಯಾರ. ಏನೇನು ನಿನ್ನ ತಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೇನಿಲ್ಲ ನಿನಗೆ? ನಡಿ ನಡಿ, ಒಳ್ಳೆ ಕೆಲಸ ಮಾಡು.
ಆ, ಅಯ್ಯ ಅಯ್ಯ, ನಾನು ಒಳಗೆ ಕೆಲಸನ ಮಾಡಕತ್ತಿದ್ದೆ ರೀ.
ಏ ಏ ಏ ಮತ್ತೆ ಮಾತಾಡಕತ್ತಿಲ್ಲ ನೀನು.
ಅದು ಆಕಿನ ಬಳಿ ಇಡಿಸ್ಕೊಳಕ.
ನಡಿ ನಡಿ, ಒಳಗೆ ಕೆಲಸ ಏನೈತೆ ನೋಡ್ಕೊ ನಡಿ. ನಾನು ಜಳಕ ಮಾಡಿ ಗುಡಿಗೆ ಹೋಗಿ ಬಂದೆ, ನಾಟಕ ಹಾಕ್ ನೋಡಿ. ಓ ಓಯ್ ಮಾರತಿ, ಎಲ್ ಹೊಂಟಿ? ಮನಿ ಬಾಗ್ಲ ಇತ್ತಾಗೈತಿ, ಮತ್ತೆ ಯಾರ ಜೊತೆಗೆ ಮಾತಾಡಕ ಅತ್ತಾಕ ಹೊಂಟಿದಿ? ನಡಿ ನಡಿ, ಒಳಗ್ ನಡಿ, ಹೊಟ್ಟೆಸ್ತತಿ ನನಗ, ನಾಷ್ಟಾ ಹಾಕೊಂಬರ ನಡಿ. ಅಯ್ಯೋ, ಇದ್ರ ದುರ್ಗವ್ ನುಂಗ್ಲಿ ಎಟ್ಟರ ಮಾತಾಡ್ತತ್ರಿ. ಏನ ಅತ್ತಿ ಮಗಳಂತ ಹೇಳಿ ಜೋಡ್ ಮಾಡ್ಕೊಂಡ್ಯಾ, ಒಳ್ಳೆ ನನಗೆ ಜೋಡಾಗೈತಿ ಬಿಡ್ರಿ ಇದು.
ಅಯ್ಯೋ ಹೌದಲ್ಲ, ನೀವು ನಾಷ್ಟಾ ಕೇಳಿದ್ರಿ. ನಾಷ್ಟಾಕ ಏನು ಮಾಡಲಿ? ಉಪ್ಪಿಟ್ಟು ಮಾಡ್ಬಿಡ್ಲೇನ್ರಿ? ಅಲ್ಲ, ಉಪ್ಪಿಟ್ಟು ಮಾಡಿದ್ರೆ ಇದು ಇದ್ರ ಉಪ್ಪಿಟ್ಟು ಮಾಡಲಿ, ಶಾವಿಗೆ ಉಪ್ಪಿಟ್ಟು ಮಾಡಲಿ, ಸೌತಿ ಬೀಜ ಉಪ್ಪಿಟ್ಟು ಮಾಡಲಿ, ರವಾ ಉಪ್ಪಿಟ್ಟು ಮಾಡಲಿ, ಸಣ್ಣ ರವಾದ್ ಮಾಡಲಿ, ದಪ್ಪನ ರವಾದ್ ಮಾಡಲಿ? ಅಲ್ಲ, ಈ ರವಾದ್ ಮಾಡೀನಿ ಅಂತಂದ್ರೆ ಅದು ನೋಡಿದ್ರೆ ಗೋಧಿದು, ನಿಮಗೆ ಬೇರೆ ಮೂಲ ಅದಿ ತ್ರಾಸು, ಆ, ಗೋಧಿ ಬೇರೆ ತಿನ್ನಂಗಿಲ್ಲ. ಅಲ್ಲ, ಈ ಶಾವಿಗೆ ಸೌತಿ ಬೀಜ ಮಾಡೀನಿ ಅಂತಂದ್ರೆ ಅದು ರವಾದ್ಲೇನ ಮಾಡಿರ್ತಾರಲ್ರಿ, ಆ ರವಾನು ಗೋಧಿದ, ಮತ್ತೆ ಅದು ನಿಮಗೆ ಆಗಿ ಬರೋದಿಲ್ಲ. ಹಂಗಂತಂದ್ರೆ ಅವಲಕ್ಕಿ ಹಚ್ಚಿ ಬಿಡ್ಲೇನ್ರಿ? ಅವಲಕ್ಕಿ ಹಚ್ಬೇಕಂತಂದ್ರೆ ಅವಲಕ್ಕಿ ಬೇರೆ ಇಲ್ಲ. ಮತ್ತೆ ಅಂಗಡಿಗೆ ಹೋಗಿ ತೊಗೊಂಬರ್ತೀರ, ತಪ್ಪನ ತರ್ತೀರಿ, ತೆಳನ್ ತರ್ತೀರಿ. ಬ್ಯಾಡ ಬಿಡ್ರಿ, ಅವಲಕ್ಕಿ ಏನು ಬೇಡ. ಅವನ ಅವಲಕ್ಕಿ ಅವನ ಅಂಗಡಿಯನ್ನ ಅವಲಕ್ಕಿಯಾಗ ನೋಡಿದ್ರೆ ಬರ್ತಿರ್ತಾವು, ಅವನ್ನೆಲ್ಲ ಅರಸ್ಕೊಂತ ಕುಂದ್ರೋದು. ಅವಲಕ್ಕಿನೂ ಬೇಡ. ಆ, ಅಲ್ಲ, ಆ, ಮತ್ತೊಂದಿಟ್ಟು ರಾಗಿ ಹಿಟ್ಟೈತಿ, ಆ, ಕಲಿಸಿ ದಾಸಿ ಮಾಡ್ಬಿಡ್ಲೆ, ಚಲೋ ಆಕತಿ. ಹಂಗಂತಂದ್ರೆ ಈಗ ಬಿಸಿಲು ಕಾಲಕ್ಕೆ ತಂಪು ಆಕತಿ, ಆ, ಚಲೋ ಆಕತಿ. ಅಲ್ಲ, ಈ ರಾಗಿ ಹಿಟ್ಟಿನ ದಾಸಿ ಮಾಡ್ಬೇಕಂತಂದ್ರೆ ಕೊಬ್ಬರಿ ಚಟ್ನಿ ಬೇಕು, ಕೊಬ್ಬರಿ ಬೇರೆ ಮನೆಯಾಗಿಲ್ಲ. ಆ, ಕೊಬ್ಬರಿ ಬೇಕು ಅಂತಂದ್ರೆ ತೆಂಗಿನಕಾಯಿ ಬೇಕು. ತೆಂಗಿನಕಾಯಿ ನೋಡಾಕ parakka ನ ಮನೆಗೆ ಇಸ್ಕೊಳಕ್ ಹೋಗ್ಬೇಕು. parakka ನ ಹತ್ರ ಹೋದೆ ಅಂತಂದ್ರೆ ನನಗರ ಜಲ್ದಿ ಬರಕಾಗೋದಿಲ್ಲ. ಹ್ಮ್ ಹೆಂಗ ಕೊಬ್ಬರಿ ಚಟ್ನಿ ರಾಗಿ ದೋಸೆ ಮಾಡೋದು? ಹ್ಮ್, ಅಲ್ರಿ, ಮತ್ತೆ ನಾಷ್ಟಾಕ ಏನ್ ಮಾಡ್ಲಿ ನಾನು? ಅಯ್ಯಯ್ಯ, ನಾ ಕೇಳಿರವ ಮೂರು ಅದ ಉಪ್ಪಿಟ್ಟು, ಅವಲಕ್ಕಿ, ರಾಗಿ ದೋಸೆ ಅಂತ ಹೇಳಿ. ಇನ್ನು ಕೇಳಾಕ ಭಾಳ ಐತಿ. ಅಕ್ಕಿ ದೋಸೆ, ಪಡ್ಡು, ಇಡ್ಲಿ, ಪಲಾವು, ಬಿರಿಯಾನಿ, ಆ, ಬಿಸಿಬೇಳೆ ಬಾತು, ಚುಂಗ್ಯ, ಏನ್ ಬೇಕಾದ್ರೂ ನಾ ಮಾಡ್ಬೋದು. ಅಲ್ಲ, ನಿಮಗೆ ಏನ್ ಬೇಕಾಗೈತಿ ಹೇಳ್ರಿ.
ಅಲ್ಲ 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 ಅಲ್ಲ, ನಾನು ಯೋಚನೆ ಮಾಡಕತ್ತಿದ್ದು ಬ್ಯಾರೆ. ನೀನೇನು ಇವನು ಅಷ್ಟು ಹೇಳ್ತಿಯಲ್ಲ, ಬರೀ ನಿನ್ನ ಒಳಕ ಬಾಯಿ ಒಳಗ ಹೇಳ್ತಿ ಹೊರತಾಗಿ ಮಾಡಿ ನನ್ನ ಬಾಯಿಗೆ ತಿನ್ಸಕ್ಕೆಲ್ಲ ನೀನು ಸುಮ್ಮನ ಗೋಣೆಪ್ಪಜನ್ ಚಾದ ಅಂಗಡಿ ಹೋಗಿ ಅಲ್ಲೇ ಸುಡೋ ಸುಡೋ ಮಿರ್ಚಿ ಮಾಡಿರ್ತಾನ, ಉಪ್ಪಿಟ್ಟು ಮಿರ್ಚಿ ತಿಂದು ಬರ್ತಾನ. ನಿನಗೆ ಏನ್ ಬೇಕಾದನ್ನ ಮಾಡ್ಕೊಂಡ್ ತಿನ್ ಹೊಕ್ಕ ನಾನು.
ಅಯ್ಯಯ್ಯ, ಹಂಗ ಹೊಂಟ್ರಲ್ಲ, ಮ್ಯಾಲೆ ಅಂಗಿನಾರ ಹಾಕೊಂಡ್ ಹೋಗ್ರಿ. ಗೋಣೆಪ್ಪಜ್ಜ ಏನ್ಪಾ ನಿನ್ ಹೆಂಡತಿ ಅರ್ಬಿನ ಒಗದಿಲ್ಲ ಅಂತ ಹೇಳಿ ನನಗೆ ಅನಸ್ಬೇಕನ ನೀವು? ತಡ್ ತಡ್ರಿ, ಒಂದ ಚಲೋ ಅಂಗಿ ತಗೊಂಡ್ಬರ್ತಾನೆ, ಅಂಗಿ ಹಾಕೊಂಡ್ ಹೋಗ್ರಿ. ಅಲ್ಲ, ನೀವು ಉಪ್ಪಿಟ್ಟು ತಿನ್ರಿ, ಮಿರ್ಚಿನಾರ ತಿನ್ರಿ. ಬರುವಾಗ ನನಗೊಂದು ಪೇಟೆ ಆ, ಪಡ್ಡ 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 ಹಾಕಿಸ್ಕೊಂಡು ಬಂದ್ಬಿಡ್ರಿ. ನಾನು ಇಲ್ಲೇ ಕುಂತ ಪಡ್ಡ ತಿಂದು ಬರ್ತಾನೆ ಅಂತ ಎಲ್ಲೊಬ್ಬಕ್ಕೆ ಮಾಡ್ಕೊಂಡು ತಿನ್ನಕ್ ಹೋಗ್ಲಿ. ಅಯ್ಯಯ್ಯ, ನಾನು ಇಲ್ಲಿ ಒಬ್ಬೇಕೆ ನಿಂತ ಮಾತಾಡಕತ್ತೀನಿ, ನನ್ನ ಮಾತು ಪೂರ ಕೇಳಿಸ್ಕೊಳವಲ್ರು. ಹಂಗ ಹೋಗಿ ಬಿಟ್ರು. ಅಂಗಿನಾರ ತಂದು ಕೊಡ್ತಿದ್ದೆ, ಅಂಗಿನಾರ ಹಾಕೊಂಡು ಹಾಕಿದ್ರು. ಆ, ಹೋಲ್ ಬಿಡು, ಇಲ್ಲ ಊರಾಗಲ್ಲ, ಅವ್ರನ್ನಾರ ಯಾರು ನೋಡ್ತಾರ? ಹ್ಮ್ ಅಲ್ಲ, ಯಾರು ಈ ಕಡೆ ಬರವಲ್ರಲ್ಲಿವ? ಬಾ, ಏನ್ರ ವರ ವರವ ಅನ್ಸಕತ್ತೈತಿ.
ಯಾರ ಜೊತೆ ಮಾತಾಡ್ಬೇಕ ಇವ? ಏನೋ parakka ಏನೋ ಬಂದಂಗ ಆಗಕತ್ತೈತಿ. ಹೌದಾ ಏನಲ್ಲ ಆಕಿ ನೋಡ್ತಾನ ತಡಿ. ಯವ್ವ, ನಾನು ಒಳ್ಳೆ ಈ ಕಡೆ ಬನ್ನಿವ ಯವ್ವ. ಆ ಕಡೆನ ಹಾಸಿ ಹೋಗಿದ್ರೆ ಎರಡು ಹೆಜ್ಜೆ ದೂರ ಆಕಿತ್ತು ಕರೆ, ಆರಾಮ್ ನೆಮ್ಮದಿ ಜೀವನ ಇರ್ತಿತ್ತು. ಈಕಿ ಬಾಗಲ್ದಾಗದ ಅಂತಂದಿದ್ರ ನಾ ಈ ಕಡೆ ಬರಾಕ ಹೊಕ್ಕಿದ್ದಿದ್ದಿಲ್ಲ. ಅಯ್ಯಯ್ಯೋ ದೇವ್ರಿ, ಇದ್ರ ಬಾಯಿ ಒಳ್ಳೆ ಸಿಗ್ನಲ್ಲ ಯವ್ವ ನಾನು. ಅಯ್ಯಯ್ಯ ಗಿರ್ಜಕ್ಕ, ಬಾರ ಯವ್ವ, ಎಷ್ಟೋ ಕೊಂದ್ ದಿನ ಆಗಿತ್ತು ನೋಡು ನಿನ್ನ ಮಕಾನ ನೋಡಿದ್ದಿಲ್ವ ಯವ್ವ. ಅಪರೂಪಕ್ಕ ಬಂದಂಗ ಬಂದಿ ನೋಡು. ಆ, ಅಲ್ಲ ಆ, ಗಿರ್ಜಕ್ಕ, ಮತ್ತೆ ಆರಾಮದಿಯೇ? ಹೊಟ್ಟೆನ್ ಕೂಸಿಂಗೈತಿ, ಅದು ಆರಾಮೈತಿ. ಆ, ಅಲ್ಲ ಗಿರ್ಜಕ್ಕ, ಮತ್ತೆ ನಿನಗ ಮೂರ್ ಮಂದಿ ಹೆಣ್ಮಕ್ಳು ಹುಟ್ಟಿದ್ವಲ್ಲ, ಅದೇನು ಸಿಜ್ರಿನ ಏನು ಮತ್ತೆ ನಾರ್ಮಲ್ ಅಲ್ಲ? ಹ್ಞೂ, ಹಳ್ಳ್ಯಾನ ಜೀವನಕ್ಕಂತಂದ್ರೆ ಸಿಜ್ರಿನ ಏನಾಕತಿ, ನಾರ್ಮಲ್ ಆಗಿರ್ತೈತಿ ಅದು. ಮತ್ತೆ ಈಗ ನಾಲ್ಕನೇದು ಹೊಟ್ಟಿಲದಿ ಅಂತಂದ್ರೆ ಅವು ನಾರ್ಮಲ್ ಅದಲ್ಲೇನ. ಹ್ಮ್, ಈಗಿದು ಹೊಟ್ಟೆಲಿ ನಿಂತಿ ಬಿಡು. ಆ, ಚಲೋ ಆತ ಬಿಡವ ಯವ್ವ. ಹೆಂಗಾರ ಯಾಕರ ಆಗ್ಲಿ, ದೇವ್ರು ಚಲೋ ನಿಂಗ ಕಣ್ ತೆಗೆದ್ರ ಸಾಕು. ಅಲ್ಲ, ನಿಮ್ಮತ್ತಿ ಹೇಳ್ತಿದ್ಲಲ್ಲ, ಗಂಡ ಹುಡುಗ ಬೇಕು, ಗಂಡ ಹುಡುಗ ಬೇಕು, ವಂಶೋದ್ಧಾರಕ ಬೇಕು ಅಂತ ಹೇಳಿ. ನಿನಗ ಗಂಡ ಹುಡುಗ ಆದ್ರ ಚಲೋ ಆಕತಿ. ಮತ್ತೆ ಏನಾರ ಹೆಣ್ಣು ಹುಡುಗಿ ಹುಡ್ತು ಅಂತಂದ್ರ ಬಾಳ ವಜ್ಜವ ಇವ. ನಿಮ್ಮತ್ತಿ ಕೈಯಾಗ ಬಾಳೆ ಮಾಡೋದು ಬಾಳ ಕಷ್ಟ ಐತಿ ನೋಡು. ಎಲ್ಲೇ ನಿನ್ನ ಮನ್ಯಾಗ ಇಟ್ಕೊಂತಾಳ, ಏನ್ ಹಂಗ ಕಳಿಸಿ ಬಿಡ್ತಾಳ. ಹ್ಮ್ ನೀನ್ ಯಾವ್ದಕ್ಕೂ ಧೈರ್ಯ ತಗೋ, ನೀನ್ ಹೆದ್ರಾಕ್ ಹೋಗಬೇಡ. ಗಂಡರ ಹುಟ್ಲಿ ಹೆಣ್ಣರ ಹುಟ್ಲಿ, ಅದು ಜನ್ಮ ಹೌದಿಲ್ಲ, ಅದು ನಿನ್ ಹೊಟ್ಟೆ ಹರಿದ ಬಂದಿರ್ತತಿಲ್ಲ. ನೀ ಹೆದರಕ ಹೋಗ್ಬೇಡ. ಯಾವ್ದಾರ ಯಾಕರ ಹುಟ್ಲಿ, ನಿಂತು ಗಟ್ಟಿಗೆ ನಿಂತು ಬಾಳೆ ಮಾಡಿ ತೋರಿಸ್ ನಿಮ್ಮತ್ತಿಗೆ. ಹೆದರೇನ್ ಹೋಗಕ್ ಹೋಗ್ಬೇಡ. ಆದ್ರೂ ನಾನು ದೇವ್ರ ಹತ್ರ ಕೇಳ್ಕೊಂತನ್ವ, ನಮ್ ಗಿರ್ಜಕ್ಕಗ ಗಂಡ ಹುಡುಗನ ಹುಟ್ಲಿ ಅಂತ ಹೇಳಿ. ಹುಟ್ಟಿದ್ರ ಚಲೋನ ಆಕತ್ ತಗೋ. ಹಾ ಗಿರ್ಜಕ್ಕ, ಆರಾಮಿರು, ಚಿಂತೆ ಮಾಡಕ್ ಹೋಗ್ಬೇಡ. ಯವ್ವ ಮಲಕ, ಆ, ನಿನ್ನ ಮಾತು ಕೇಳಿ ಕೇಳಿ ಗಂಟ್ಲು ಆರಾಕತ್ತೈತಿ. ಒಂದ್ ಚರಿಗೆ ನೀರ್ ತಂದ್ಕೊಡಿವ, ಹರಿವಾನ ಹರಿವಾನ ತಂದ್ಕೊಡು. ಹ್ಮ್, ತಣ್ಣಗಿರ್ತಾವು, ಬ್ಯಾಸ್ಗಿ ಬಿಸ್ಲಕ್ಕ ಚಲೋ ಅವು. ಅಯ್ಯಯ್ಯ, ಮಾತಾಡ್ದಕ್ಕೆ ನಾನು ನಿನ್ನ ಗಂಟ್ಲು ಆರಾಕತ್ತ. ಆತ್ ಬಿಡಿವ, ಒಂದ್ ಚರಿಗೆ ನೀರು ಹೋದಿಲ್ಲ, ತಂದ್ಕೊಡ್ತಾನೆ ಬಿಡು. ಅಲ್ಲ, ನೀ ಕೇಳೋದ್ ಹೆಚ್ಚ, ನಾ ತಂದ್ಕೊಡೋದು ಹೆಚ್ಚ. ಆ, ಮತ್ತೆ ಹೆಂಗ, ಆ, ಸ್ವಲ್ಪ ಪಾನ್ಕನ ಮಾಡ್ಬಿಡ್ಲೇನೆ? ಸಕ್ಕರೆ ಹಾಕಿ, ನಿಂಬೆ ಹಣ್ಣು ಹಾಕಿ, ಉಪ್ಪು ಹಾಕಿ, ಚಲೋ ಹೊತ್ನ್ಯಾಗ ಕಟ್ಟಾಡ್ಸ್ಕೊಂಡು ಕೊಟ್ಬಿಟ್ಟೆ ಅಂತಂದ್ರೆ ಪಾನ್ಕ ಕುಡ್ಬಿಡು. ಏನ್ ನೀರು ಕುಡಿತಿದಿ? ಆ, ಬಾ ಬಾ, ಒಳಗೆ ಹೋಗೋನು. ಆ, ಪಾನ್ಕ ಮಾಡ್ತಾನೆ ಅಂತ. ಆ, ಪಾನ್ಕನ ಅಯ್ಯ ಬ್ಯಾಡ ಬಿಡು. ಆ, ನಿಂಬೆ ಹಣ್ಣು ಮತ್ತೆ ಹೊಟ್ಟೆನ ಕೂಸಿಗೆ ಶೀತ ಆಗಿಗಿತ್ತು. ಆ, ಮತ್ತೆ ರಸನ ತಂದಿದ್ರು ನಮ್ಮ ಮನೆಯವರು. ಆ, ರಸ್ನ ಹಾಕಿ ಸಕ್ಕರೆ ಹಾಕಿ ರಸ್ನ ಮಾಡಿಬಿಡ್ಲೇನೆ, ಅದು ಚಲೋ ಆಕತಿ. ಹ್ಮ್ ದ್ವಾ, ಅದ್ರಾಗ ಏನೋ ಕೆಮಿಕಲ್ ಅಂತ ಬಿಡ, ಅದನ್ನ ಏನು ಕುಡಿತಿದಿ? ಮತ್ತೆ ಎಳ್ನೀರು ಇಳಿಸ್ಕೊಟ್ಟನಿ ಅಂತಂದ್ರೆ ನಮ್ಮ ತೆಂಗಿನ ಗಿಡ ಇಲ್ವಾ? ಆ, ಎಷ್ಟೊತ್ತಿದ್ರು ತೆಂಗಿನಕಾಯಿ ತೆಂಗಿನ ನೀರು ಬೇಕು ಅಂತಂದ್ರೆ parakka ನ ಮನೆಗೆ ಹೋಗೋದು. ಇನ್ನು ಅಲ್ಲಿ ಹೋಗಿ ನಾನು ಎಳ್ನೀರು ಇಸ್ಕೊಂಡ್ಬಂದು ನೀನು ಕೊಡ ಮಟ ಅಂತಂದ್ರೆ ನೀನು ನಿಲ್ತೇನಿಲ್ವ? ಹೆಂಗ ಮಾಡ್ಲಿ? ಹ್ಮ್ ಹೋಲ್ ಬಿಡಿ, ಒಂದ್ಸರಿಗೆ ನೀರು ತೊಗೊಂಬರ್ತಾನೆ. ಕುಂದ್ರ ಕುಂದ್ರ, ಹೋದಕ್ಕೆ ನೀರು ತೊಗೊಂಡಕ್ಕೆ ಬರ್ತಾನೆ ಅಂತ. ಅಯ್ಯಯ್ಯ ಗಿರ್ಜಿ, ಇದೇನೇಲೆ ಇಂಟರ್ಸಿಟಿಗಿಂತ ಸ್ಪೀಡ್ ಆಗಿ ಓಡ್ ಹೋದಿಲ್ಲ ಇವ? ಏನೋ ಎರಡು ಮಾತು ಮಾತಾಡಿ ಒಳಗ ನೀರ್ ತಂದ್ರಾತಂತ ಹೇಳಿ ಚಿಲಕ ಹಿಂಗ ತೆಗೆದ್ರಾಗ ಅಂತಂದ್ರೆ ಪುಟಗ್ಗನ ಓಡ್ ಹೋಗ್ಯಾಳ ನೋಡ್ರಿ. ಅಯ್ಯಯ್ಯ ಯವ್ವ, ಏನ್ ಮಾಡೋದೀಗ? ಈಕಿನ ಹೋದ್ಲು, ಇನ್ಯಾರ್ಯವ ನನ್ನ ಮಾತು ಕೇಳೋರು? ಮತ್ತೆ ಈ ಕಡೆ ಯಾರ ಬರಾಕತ್ಯಾರ ಏನ? ನೋಡಂತಡಿ, ಸ್ವಲ್ಪ ಕಟ್ಟಿ ಕಡೆ ಮುಂದೆ ಹೋಗಿ ನೋಡಿದೆ ಅಂತಂದ್ರೆ ಈ ಯಾರ ಬಂದ ಬರ್ತಾರ. ನನಗ ಬಾಯಿ ಒಂಥರ ಮತ್ತ ರವ ರವಾಕತ್ತೈತಿ. ಯಾರವ್ರು? ಅಯ್ಯಯ್ಯ, ಎಲ್ಲರ ಹಾದ್ಯಾಗ ಯಾವ ಬರವಲ್ವಲ್ಲಿವ. ಇನ್ಯಾರ ಜೊತೆ ಮಾತಾಡ್ಲಾನ? ಹಾ ಹಾ ವಿಡಿಯೋ ನೀವು ನೋಡಕತ್ತಿರಲ್ಲ, ಇನ್ಯಾರ ಜೊತೆ ಮಾತಾಡ್ಲಿ? ನಿಮ್ ಜೊತೆ ಮಾತಾಡ್ತಾನೆ. ನಿಮಗಂತೂ ನನ್ನ ಮಾತು ಬೇಜಾರಾಗಂಗಿಲ್ಲ. ಹ್ಮ್ ಖುಷಿಯಾಗಿ ಆಕತಿ ನನ್ನ ಮಾತು ಕೇಳಿ. ಹಂಗ ಖುಷಿ ಒಳಗ ಒಂದ್ಸಾರಿ ಲೈಕ್ ಬಟನ್ ಒತ್ತಕ್ರಿ, ಸಬ್ಸ್ಕ್ರೈಬ್ ಬಟನ್ ಒತ್ತಕ್ಕಿ ಬಿಡ್ರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಮುಖ್ಯ ಐತಿ. ನಾನು ಹೆಂಗ ಮಾತಾಡ್ಕೊಂತ ಇರ್ಬೇಕಂತಂದ್ರೆ ನಿಮ್ಮ ಸಬ್ಸ್ಕ್ರೈಬ್ ನನಗೆ ಬೇಕ ಬೇಕ. ಹ್ಮ್.